ತನ್ನ ಪತಿ ಸೇನೆಯಲ್ಲಿದ್ದಾನೆ, ಆತನೊಬ್ಬ ಯೋಧ ಎಂಬ ಹೆಮ್ಮೆ ಆಕೆಗಿತ್ತು. ಐದು ತಿಂಗಳ ಹಿಂದೆ ಮದುವೆಯಾದ ಆಕೆಗೆ ಅದೆಷ್ಟೋ ಕನಸುಗಳಿತ್ತು. ಆದರೆ ಜೊತೆಗಿದ್ದ ಎರಡು ತಿಂಗಳ ನಂತರ ಪತಿಗೆ ಸಿಯಾಚಿನ್ಗೆ ಕರೆ ಬಂತು. ಅಲ್ಲಿಂದ ಬಂದದ್ದು ಕೇವಲ ಪತಿಯ ಮೃತದೇಹ ಮಾತ್ರ. ಹೌದು, ಇದು ಕೀರ್ತಿ ಶೌರ್ಯ ಪ್ರಶಸ್ತಿಯನ್ನ ಪಡೆದಂತಹ, ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ಪಡೆದಂತಹ ವೀರ ಹುತಾತ್ಮ ಯೋಧ ಕೀರ್ತಿ ಅಂಶುಮನ್ ಅವರ ಕತೆ. ಹಸ್ ಮನೆ ಕಟ್ಟಬೇಕು, ಅಪ್ಪ ಆಗ್ಬೇಕು, ಐವತ್ತು ವರ್ಷ ಜೊತೆಯಾಗಿ ಬದುಕಬೇಕು, ಇದೇ ನನ್ನ ಗಂಡನ ಕನಸಾಗಿತ್ತು ಅಂತ ಕೀರ್ತಿ ಭಾವುಕ ನುಡಿಗಳನ್ನಾಡಿದರು. ಹೌದು, ನಮ್ಮಿಬ್ಬರಿಗೂ ಮೊದಲ ನೋಟದಲ್ಲೇ ಪ್ರೀತಿಯಾಗಿತ್ತು. ಆತನಿಗೆ ತುಂಬಾ ದೊಡ್ಡ ಕನಸುಗಳೇನು ಇರಲಿಲ್ಲ. ಮನೆ ಕಟ್ಟಬೇಕು, ಐವತ್ತು ವರ್ಷ ಜೊತೆಯಾಗಿ ಬದುಕಬೇಕು, ಎಲ್ಲಕ್ಕಿಂತ ಮುಂಚೆ ಅಪ್ಪನಾಗಬೇಕು ಅನ್ನೋ ಸಣ್ಣ ಸಣ್ಣ ಆಸೆಗಳಷ್ಟೇ ಇದ್ದವು. ಆದರೆ ದೇವರು ಇದ್ಯಾವುದಕ್ಕೂ ಅವಕಾಶ ನೀಡಲಿಲ್ಲ. ಅಂಶುಮನ್ ವೀರ ಯೋಧ ಹುತಾತ್ಮರಾದರು. ಅಂಶುಮನ್ ಅವರ ಹೆಸರು ಕೂಗುತ್ತಿದ್ದಂತೆ ಚಿಕ್ಕ ವಯಸ್ಸಿನ ವಿಧವೆಯೊಬ್ಬಳು ಬಂದು ನಿಂತಳು. ಅವರನ್ನ ನೋಡಿದ ಕ್ಷಣ ಇಡೀ ರಾಷ್ಟ್ರಪತಿ ಭವನವೇ ಒಂದು ಕ್ಷಣ ಕಣ್ಣೀರು ಮಿಡಿಯಿತು. ಅದೆಂತಹ ಗಟ್ಟಿಗಿತ್ತಿ ಆಕೆ! ಗಂಡನ ಗುಣಗಾನದಂತಹ ನುಡಿಗಳು ಕರ್ಣಕ್ಕೆ ಬೀಳ್ತಾ ಇದ್ವು. ಎದುರಿಗೆ ರಾಷ್ಟ್ರಪತಿಯವರ ಕೈಯಿಂದ ಕೀರ್ತಿ ಚಕ್ರವನ್ನ ಪಡಿತಿದ್ದಾಳೆ. ಆ ಪದಗಳನ್ನ ಕೇಳ್ತಾ ಕಣ್ಣೀರು ಜಿನುಗುತ್ತಿದೆ. ಆದರೂ ಒಂದನಿ ನೀರನ್ನು ಹೊರಬಿಡದೆ ಗಟ್ಟಿಯಾಗಿ ನಿಂತು ಆ ಪ್ರಶಸ್ತಿಯನ್ನ ಪಡೆದಂತಹ ಆಕೆ ವೀರ ಯೋಧನ ಪತ್ನಿ. ಐದು ತಿಂಗಳ ಹಿಂದೆಯಷ್ಟೇ ಮದುವೆಯಾಗಿ ಗಂಡನ ಜೊತೆ ಇದ್ದಿದ್ದು ಎರಡು ತಿಂಗಳು ಮಾತ್ರ. ಈ ಮಾತುಗಳನ್ನ ಹೇಳುವಾಗ ಕ್ಯಾಪ್ಟನ್ ಅಂಶುಮನ್ ಸಿಂಗ್ ಅವರ ಪತ್ನಿ ಸ್ಮೃತಿ ಸಿಂಗ್ ಅವರ ಗಂಟಲು ಗದ್ಗದಿತವಾಗಿತ್ತು. ಬಹುಶಃ ಆಕೆ ಇನ್ನೊಂದು ಮಾತು ಆಡಿದರೆ ಖಂಡಿತವಾಗಿಯೂ ಆಕೆಯ ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರರಿತಿತ್ತೇನೋ. ಕಳೆದ ವರ್ಷದ ಜುಲೈನಲ್ಲಿ ಸಿಯಾಚಿನ್ನ ಆರ್ಮಿ ಬಂಕರ್ನಲ್ಲಿ ನಡೆದ ಅಗ್ನಿ ದುರಂತದಲ್ಲಿ ಆರ್ಮಿ ವೈದ್ಯರಾಗಿದ್ದ ಇಪ್ಪತ್ತಾರು ವರ್ಷದ ಕ್ಯಾಪ್ಟನ್ ಅಂಶುಮನ್ ಸಿಂಗ್ ವೀರ ಮರಣ ಕಂಡಿದ್ರು. ಶುಕ್ರವಾರ ರಾಷ್ಟ್ರಪತಿ ಭವನದಲ್ಲಿ ಕೀರ್ತಿ ಚಕ್ರ ಸ್ವೀಕರಿಸಿದ ಅವರ ಪತ್ನಿ ಸ್ಮೃತಿ ಸಿಂಗ್ ತಮ್ಮ ಗಂಡನ ಬಗ್ಗೆ ರಕ್ಷಣಾ ಇಲಾಖೆಯ ಚಾನೆಲ್ನಲ್ಲಿ ಮಾತನಾಡಿದ್ದಾರೆ. ಶುಕ್ರವಾರ ಮೃತ ಗಂಡನ ಪರವಾಗಿ ಕೀರ್ತಿ ಚಕ್ರ ಸ್ವೀಕರಿಸಿದ ಸ್ಮೃತಿ ಸಿಂಗ್ರನ್ನು ಕಂಡು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಅಚ್ಚರಿಯನ್ನ ಪಟ್ಟಿದ್ರು. ಪುಟ್ಟ ವಯಸ್ಸಿನಲ್ಲಿ ಆಕೆ ವಿಧವೆಯಾಗಿದ್ದರ ಬಗ್ಗೆ ಅವರಲ್ಲಿ ಮರುಕ ವ್ಯಕ್ತವಾಗಿತ್ತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕೂಡ ತಮ್ಮ ಕಟ್ಟಳೆಗಳನ್ನ ಮೀರಿ ಆಕೆಗೆ ಸಂತೈಸಿದ್ದು ಕೂಡ ಕಂಡುಬಂತು. ರಕ್ಷಣಾ ಇಲಾಖೆಯ ಚಾನೆಲ್ಗೆ ಸ್ಮೃತಿ ಸಿಂಗ್ ಮಾತನಾಡಿದ್ದು ಹೀಗೆ: ಅವರು ಯಾವಾಗಲೂ ಹೇಳ್ತಿದ್ರು, ನಾನು ಸಾಯುವಾಗ ನನ್ನ ಎದೆ ಮೇಲೆ ಕಂಚಿನ ಪದಕ ಇರುತ್ತೆ ಅಂತ.
ನಾನು ಸಾಮಾನ್ಯವಾಗಿ ಸಾಯೋದಿಲ್ಲ ಅಂತ ಆಸೆಯೂ ನನಗಿಲ್ಲ. ನಾನು ಸತ್ತರೆ ಅದು ಸುದ್ದಿ ಆಗಬೇಕು ಅಂತ ಹೇಳ್ತಿದ್ರು. ಕೊನೆಗೆ ಅದೇ ರೀತಿಯಲ್ಲಿ ಆಯಿತು ಎಂದು ಭಾವುಕರಾಗಿದ್ದಾರೆ. ಕಾಲೇಜಿನ ಮೊದಲ ದಿನವೇ ನಾವಿಬ್ಬರು ಭೇಟಿಯಾಗಿದ್ದೆವು. ನಾಟಕೀಯವಾಗಿ ನಮ್ಮ ಭೇಟಿಯೇನು ಆಗಿರಲಿಲ್ಲ. ಆದರೆ ನನಗೆ ಅವರ ಮೇಲೆ ಲವ್ ಅಟ್ ಫಸ್ಟ್ ಸೈಟ್ ಆಗಿದ್ದಂತೂ ನಿಜ. ಆದರೆ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿದ ಒಂದೇ ತಿಂಗಳಿಗೆ ಅವರಿಗೆ ಆರ್ಮ್ಡ್ ಫೋರ್ಸ್ ಮೆಡಿಕಲ್ ಕಾಲೇಜಿನಲ್ಲಿ ಪ್ರವೇಶ ದೊರಕಿತು. ನಾವಿಬ್ಬರು ಮೊದಲು ಭೇಟಿಯಾಗಿದ್ದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ. ಆದರೆ ಅವರಿಗೆ ಮೆಡಿಕಲ್ ಕಾಲೇಜಿನಲ್ಲೂ ಸೀಟ್ ಸಿಕ್ಕಿತ್ತು. ತುಂಬ ಇಂಟೆಲಿಜೆಂಟ್ ಹುಡುಗ ಆಗಿದ್ದರು. ಒಂದು ತಿಂಗಳು ನಾವು ಜೊತೆಯಲ್ಲಿದ್ದ ಬಳಿಕ ನಮ್ಮ ಪ್ರೀತಿ ಅಂತರವನ್ನು ಪಡ್ಕೊಳ್ತು. ಎಂಟು ವರ್ಷಗಳ ಕಾಲ ನಾವು ಹೀಗೆ ಇದ್ವಿ ಎಂದು ಸ್ಮೃತಿ ನೆನೆಸ್ಕೊಂಡಿದ್ದಾರೆ. ಸೇನೆಗೆ ಸೇರಿಕೊಂಡ ಬಳಿಕ ನಾವೀಗ ಮದುವೆ ಆಗೋಣ ಅಂತ ಕೇಳಿದ್ರು. ಮರು ಮಾತಾಡದೆ ನಾನು ಕೂಡ ಒಪ್ಕೊಂಡಿದ್ದೆ. ಆದರೆ ದುರಾದೃಷ್ಟವಶಾತ್ ಮದುವೆಯಾದ ಎರಡೇ ತಿಂಗಳಿಗೆ ಅವರಿಗೆ ಸಿಯಾಚಿನ್ನಲ್ಲಿ ಪೋಸ್ಟಿಂಗ್ ಆಯಿತು. ಜುಲೈ ಹದಿನೆಂಟಕ್ಕೆ ನಾವಿಬ್ಬರು ತುಂಬ ದೀರ್ಘ ಸಮಯ ಫೋನ್ನಲ್ಲಿ ಮಾತನಾಡಿದ್ವು. ಈ ವೇಳೆ ನಾವು ನಮ್ಮ ಮುಂದಿನ ಐವತ್ತು ವರ್ಷದ ಜೀವನ ಹೇಗಿರಬೇಕೆಂದು ಮಾತನಾಡಿಕೊಂಡ್ವು. ಒಂದು ಮನೆ ಕಟ್ಟಬೇಕು, ಮಕ್ಕಳು ಮಾಡಿಕೊಳ್ಬೇಕು. ಆ ದಿನ ಏನೇನು ಮಾತಾಡಿದ್ವು. ಆದರೆ ಜುಲೈ ಹತ್ತೊಂಬತ್ತರ ಬೆಳಗ್ಗೆ ನಾನು ಎದ್ದ ಬೆನ್ನಲ್ಲಿಯೇ ಸೇನೆಯಿಂದ ಕರೆ ಬಂದಿತ್ತು, ಅಂಶುಮನ್ ಇನ್ನಿಲ್ಲ ಎಂದು. ಹೌದು, ಮೊದಲಿಗೆ ಏಳೆಂಟು ಗಂಟೆಗಳ ಕಾಲ ನಾನು ಆ ಸುದ್ದಿಯನ್ನು ಒಪ್ಕೊಳ್ಳೋಕೆ ಸಿದ್ಧ ಇರಲಿಲ್ಲ. ಏನಾಗಿದೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಆದರೆ ಏಳು ಎಂಟು ಗಂಟೆಗಳ ಬಳಿಕ ಅಂಶುಮನ್ ಸಾವಿನ ಸುದ್ದಿ ಖಚಿತವಾಗಿತ್ತು. ಇಂದಿಗೂ ಕೂಡ ಅವರಿಲ್ಲ ಅನ್ನೋ ಸುದ್ದಿಯನ್ನು ನನಗೆ ನಂಬೋಕೆ ಸಾಧ್ಯವಾಗ್ತಿಲ್ಲ. ಈಗಲೂ ಆ ಸುದ್ದಿ ಸುಳ್ಳೇ ಆಗಿರಲಿ ಅಂದ್ಕೊಳ್ತಿದ್ದೇನೆ. ಆದರೆ ಈಗ ಕೀರ್ತಿ ಚಕ್ರ ನನ್ನ ಕೈಲಿದೆ. ಅವರ ನನ್ನ ಬದುಕಲ್ಲಿಲ್ಲ ಅನ್ನೋ ಸತ್ಯ ಅರಿವಾಗಿದೆ. ಆದರೆ ತೊಂದರೆ ಇಲ್ಲ, ಅವರು ನನಗೆ ಎಂದೆಂದಿಗೂ ಹೀರೋನೇ. ನನ್ನೊಂದಿಗೆ ಸಣ್ಣ ಜೀವನವನ್ನು ನಾನು ಹೇಗಾದರೂ ನಡೆಸ್ಕೊಳ್ತೇನೆ. ತಮ್ಮ ಇಡೀ ಜೀವನವನ್ನು ಅವರು ದೇಶಕ್ಕಾಗಿ ಹಾಗೂ ತಮ್ಮ ಕುಟುಂಬಕ್ಕಾಗಿ ನೀಡಿದ್ದಾರೆ ಎಂದು ಸ್ಮೃತಿ ಸಿಂಗ್ ಭಾವುಕರಾದರು. ಇದು ಕೇವಲ ಒಬ್ಬ ಸ್ಮೃತಿ ಸಿಂಗ್ರವರ ಬದುಕಿನ ಕಥೆಯಲ್ಲ, ಇಂತಹ ನೂರಾರು ಹೆಣ್ಣು ಮಕ್ಕಳ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಯೋಧರ ಪತ್ನಿಯರ ವ್ಯಥೆ ಇದು. ಇಂತಹ ಕುಟುಂಬಗಳನ್ನು ಪಣಕ್ಕಿಟ್ಟು ಧೈರ್ಯಶಾಲಿಯಾಗಿ ಹೋರಾಡುವ ನಮ್ಮ ಯೋಧರಿಗೊಂದು ಸಲಾಂ.